So hey guys, welcome back to our channel Spider Cam Studio. So ನಾವಿವತ್ತು ಎಂತಂದು ಹೇಳಿದರೆ, ನಮ್ಮ ಫಸ್ಟಿನ ವೀಡಿಯೋದಲ್ಲಿ ನೋಡಿರ್ಬೋದು, ನಾವೊಂದು ಸುಳ್ಯದಲ್ಲಿ ಪ್ರಸಿದ್ಧವಾದ ಶಿವ ದೇವಸ್ಥಾನ ಇದೆ. ಸೊ ಅಲ್ಲಿಯ ನಾಳ್ದು ಒಂದು ಶಿವರಾತ್ರಿಯ ಪ್ರಯುಕ್ತ ಒಂದು ಕ್ಲೀನಿಂಗ್ ಅಂತೇಳಿ, ಅಂದರೆ ದೇವಸ್ಥಾನದ ಆವರಣ ಕ್ಲೀನಿಂಗ್ ಮಾಡಲಿಕ್ಕೆ ಸೊ ಅಲ್ಲಿಗೆ ಹೋಗ್ತಾ ಇದ್ದೇವೆ. ಸೊ ಅಲ್ಲಿ ಹೇಗೆಲ್ಲ ಕ್ಲೀನಿಂಗ್, ಲೈಕ್ ಯಾರೆಲ್ಲ ಇರ್ತಾರೆ, ಲೈಕ್ ಯಾವುದನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ ಉಂಟು ಅಂತ ಹೇಳಿ ಒಂದು ಒಂದು ವೀಡಿಯೋ ಮಾಡುವ ಅಂತೇಳಿ ಹೊರಟದ್ದು ನಾವು. ಸೊ ವೀಡಿಯೋನ ಫುಲ್ ನೋಡಿ ಹಾಗೂ ಎಂಜಾಯ್ ಮಾಡಿ ಮತ್ತು ಸ್ಪೈಡರ್ ಕ್ಯಾಮ್ ಸ್ಟುಡಿಯೋನ subscribe ಮಾಡಿ. ಅದೇ ರೇಂಜಲ್ಲಿ ಸೊ ನೀವು ನೋಡಿರ್ಬೋದು, ನಮ್ಮ ಫಸ್ಟ್ ವಿಡಿಯೋದಲ್ಲಿ ನಾವು ಲೈಕ್ ಒಂದು ನ್ಯೂ ಇಯರ್ ಪಾರ್ಟಿಗೋಸ್ಕರ ಸ್ಪೀಕರ್ ತರಲಿಕ್ಕೆ ಹೋದ ಜಾಗನೇ ಇದು. ಅದೇ ಹೀಗೆ ಹಾಗೆ ಹೋಗ್ತಿದ್ದೇವೆ ನಾವು. ಅದೇ ನಾವು ಅದೇ ಫಸ್ಟ್ ವಿಡಿಯೋದಲ್ಲಿ ಇದ್ದಾಗೇನೆ ಹೊಳೆಲ್ಲ ದಾಟಿ ಹೋಗಬೇಕು. ಸೊ ಈಗ ನಾವು ಹೋಗ್ತಾ ಇದ್ದೇವೆ. ಸೊ ನಾವೀಗ ಅದೇ ಗಾಡಿಯಲ್ಲಿ ಸೈಡಲ್ಲಿ ಇಟ್ಟು ಬಂದೆವು ಹೊಳೆ ಹತ್ರ. ಈಗ ಹೊಳೆ ದಾಟಿ ಹೋಗಬೇಕು. ಮೊನ್ನೆ ನೀರು ಕಮ್ಮಿ ಇದ್ದಾಗ ಕಂಡಿತು, ಈಗ ನೀರು ಜಾಸ್ತಿ ಸ್ವಲ್ಪ ಕಾಣ್ತುಂಟು. ಮತ್ತು ನಾನಿಲ್ಲಿ ಪ್ಯಾಂಟ್ ಹಾಕಿದ್ದು ಗೈಸ್, ನೋಡ್ಬೋದು ಫುಲ್ ಚಂಡಿ ಆಗ್ತದಲ್ಲ ಅಂತ ಈಗ ಅನಿಸ್ತುಂಟು. ಅಲ್ಲಿ ತಿಲಕಣ್ಣ ಹೋಗ್ತಾ ಇದ್ದೆ ನಾವು ಅಲ್ಲಿ. ಸೊ ನೋಡುವ, ದಾಟಿ ಹೋಗ್ಬೇಕೀಗ. ಬಟ್ ಗಾಯ್ಸ್, ಮೊನ್ನೆ ಎಂತಂತ ಹೇಳಿದರೆ ನಿಮಗೆಲ್ಲ ಗೊತ್ತಾಗಿರ್ಬೋದು, ನಮ್ಮ ಪಯಸ್ವಿನಿ ಹೊಳೆಗೆ ಎಂತ ಒಂದು ಪಾಯ್ಸನಸ್ ಅಂತ ಒಂದು ನೀರಿಗೆ ಅದನ್ನು ಬಿಟ್ಟು ಇಲ್ಲಿ ಇದ್ದ ಮೀನೆಲ್ಲ ಸತ್ತು ಹೋಗಿದೆ. ಸೊ ಆ ಥರ ಎಲ್ಲ ಮಾಡಲಿಕ್ಕೆ ನಿಲ್ಲಿಸಿ ಗೈಸ್, ಇಲ್ಲಿದ್ದ ಮೀನೆಲ್ಲ ಸಾಯ್ತುಂಟು. ಕೆಳಗಿನವರಿಗೆ ಸಹ ಕುಡಿಯೋ ನೀರು ಸಹ ಮೂಲ ಇದೇ ಆಗಿರ್ತದೆ. ಸೊ ಅವರು ಕುಡಿಲಿಕ್ಕೆ ಸಹ ನೀರು ಎಂತ ಇರದ ಕಾರಣ ಅವರು ಹೊಳೆಯ ನೀರನ್ನೇ ಉಪಯೋಗಿಸಬೇಕಾಗ್ತದೆ. ಸೊ ಅದನ್ನೆಲ್ಲ ಒಂದು ನಿಲ್ಲಿಸಬೇಕು ನಾವು. ನೀರಿನ ಮೀನುಗಳಿಗೆಲ್ಲ ತುಂಬ ತೊಂದರೆ ಸಹ ಆಗ್ತದೆ, ಮತ್ತು ನೆರೆಕರೆಯವರಿಗೆ ಸಹ ಉಪದ್ರವನೇ ಅದೆಲ್ಲ. ಸೊ ಅದನ್ನೊಂದು ಎಲ್ಲರೂ ಸೇರಿ ನಿಲ್ಲಿಸುವಂಥ ಹಾಗೆಲ್ಲ ಒಂದು ಮಾಡಬೇಕು. ನಿಲ್ಲಿಸುವಂಥದ್ದು ಅಂತ ಹೇಳಿದರೆ ಇನ್ನು ಆ ಥರ ಆಗದ ಹಾಗೆ ನೋಡಿಕೊಳ್ಳುವಂಥ ಎಂತಾದ್ರು ಕ್ರಮ ಕೈಗೊಳ್ಳಬೇಕು ನಾವು. ಸೊ ನೋಡ, ಈಗ ದಾಟಬೇಕು ಈಗ ಆ ಕಡೆಗೆ. ಇಲ್ಲ ಗೈಸ್, ನಿಮಗಿಲ್ಲಿ ಒಂದು ಕಾಣ್ತಿರ್ಬೋದು ಅಂತ ಡೌಟ್ ನನಗೆ, ಬಟ್ ಕಾಣೋದಿಲ್ಲ.
ಅಲ್ಲಿ ಒಂದು ಶಿವಲಿಂಗ ಥರ ಒಂದಿದೆ, ಇದು ನೋಡ್ಬೇಕಷ್ಟೇ. ಇಲ್ಲೊಂದು ನೋಡಿ ಗೈಸ್, ಶಿವಲಿಂಗದ ಥರಾನೇ ಒಂದು ಇದು. ಇಲ್ಲಿ ತುಂಬ ವರ್ಷ ಆಯ್ತು ಗೈಸ್, ಅದು ಎಂತ ತಂದಿಟ್ಟದ ಅಂತ ವಿಷಯ ಗೊತ್ತಿಲ್ಲ. ಕಾಣ್ತದ ಇಲ್ಲ? ಕಾಣ್ಬೋದು, ನೋಡ್ತಿರ್ಬೋದು. ಆ ಶಿವಲಿಂಗದ ಆಕಾರದಲ್ಲಿ ಉಂಟದು. ಹಾಂ, ಬಾ ಇಲ್ಲಿ ಬಾ. ನೋಡ್ಬೋದು ಗೈಸ್, ಒಂದು ನಾಯಿ ಈ ರೀತಿ.
ಬೇಡ ಬೇಡ.
ಬತ್ತಿತಾ? ಹೋಗು. ಸಬ್ಸ್ಕ್ರೈಬರಾ ಅಲ್ಲ? ಸೊ ಈಗ ಹೊಳೆ ದಾಟ್ತಾ ಇದೆ ಗೈಸ್, ನೋಡಿ. ಕಿಲಾಣ. ಸೊ ಸ್ವಲ್ಪ ಪ್ಯಾಂಟ್ ಚಂಡಿ ಆಗುವ ಸಿಚುವೇಶನಲ್ಲಿ ಉಂಟು. ಅದ್ರ ತುದಿಗಾಲಲ್ಲಿ ನಡೆದುಕೊಂಡು ಹೋಗ್ತಿದ್ದಾನೆ. ಆಯ್ತು, ಚಂಡಿ ಆಯಿತು, ಪ್ಯಾಂಟ್ ಚಂಡಿ ಆಯಿತು, ಹೇಳಿ ಪ್ರಯೋಜನ ಇಲ್ಲ. ಪ್ಯಾಂಟ್ ಚಂಡಿಯಾ?
ಹೌದು, ಮತ್ತೆ
ಇಬ್ಬು ಇಲ್ಲಿ.
ಮೊಬೈಲ್.
ತೆಗ್ದೇ ಬರ್ಬೋದಿತ್ತು. ಸೊ ಎತ್ತದ ಬಂದು ದಾಟ್ತಾ ಬಂದು ಆಯ್ತು. ಇವೊಂದು ತುಂಬ ಉದ್ದ ಆಯ್ತು, ಹಾಗೆ ಅವನ ಮೊಣಕಾಲು ಸಹ ಚಂಡಿ ಆಗಲಿಲ್ಲ ಸರಿ ಕಟ್ಟಾಗಿ. ಇಲ್ಲಿ ನೀವು ನೋಡ್ಬೋದು, ನಾನು ಫುಲ್ ಚಂಡಿ, ಪ್ಯಾಂಟ್ ಪೂರ ಚಂಡಿ. ಹೊಳೆ ದಾಟಿ ಆಯಿತು, ನೋಡ್ಬೋದು. ಇದೀಗ ನಾವು ದಾಟಿದ ಹೊಳೆ ನೋಡ್ಲಿಕ್ಕೆ ಸಣ್ಣದಿರ್ಬೋದು, ಮತ್ತು ತುಂಬ ಗುಂಡಿ ಉಂಟು ಅಲ್ಲಿ ಎಲ್ಲ. ಆ ಕಡೆ ದೊಡ್ಡ ಗುಂಡಿ. ಹೋಗ್ತಾ ಇದ್ದಾರೆ. ಸೊ ಈಗ ಅದೇ ಗೈಸ್, ನಾವು ನಿಮಗೆ ಫಸ್ಟ್ ವಿಡಿಯೋದಲ್ಲಿ ತೋರಿಸಿದಾಗೆ ಅದು ಆ ಕಡೆಯಿಂದಾಗಿ ನಾವು ಕಾಂತಮಂಗಲ ಆ ಕಡೆ ಸೈಡಿಂದಾಗಿ ಬರುವಂಥ ದಾರಿ. ಇದು ನಮ್ಮ ಮನೆ ಅಕ್ಕ ಹತ್ರನೇ. ಇದು ಹೊಳೆ ಎಲ್ಲ ದಾಟಿ ಹೀಗೆ ಹೊಳೆ ದಾಟಿ ಬಂದರೆ ಆಯಿತು. ಸೊ ಇದು ಹೀಗೆ ಇದೆ ಕಾಡು ದಾರಿ, ಹೀಗೆ ಹೋಗಬೇಕು. ಇದೆಲ್ಲ ನಾವು ನಿಮಗೆ ಮತ್ತೆ ಫಸ್ಟ್ ವಿಡಿಯೋದಲ್ಲಿ ನೀವು ನೋಡಿದರೆ ಅದರದ್ದು ಅದೇ ದಾರಿ ಇದು. ಲೈಕ್ ಇಲ್ಲೆಲ್ಲ ಆನೆ ಬಂದದ್ದು ಅಂತೆಲ್ಲ ಹೇಳಿದ್ದೇವೆ. ಇಲ್ಲಿ ಇದು ಮಾಮೂಲಾಗಿ ಇಲ್ಲೇ ಆನೆಗಳೆಲ್ಲ ಬಂದು ಬಂದುಕೊಂಡಿರ್ತದೆ ಹೀಗೇನೆ. ಸೊ ಹೀಗೆ ಹೋಗ್ಕೊಂಡಿದ್ದೇವೆ ಕಾಡಲ್ಲಿ.
ಕರೆಂಟ್ ಲೈನ್ ಉಂಟು ಅದರ ಭಾವ.
ಸೊ ನಡೆದುಕೊಂಡಿದ್ದೇವೆ ಅಂಗದಿಂದ ಸಹ ಎತ್ತದ ಬಂದವು. ಸ್ವಲ್ಪ ಹೋಗ್ಲಿಕ್ಕೆ ಉಂಟು, ಒಂದು 5 ನಿಮಿಷ ದಾರಿ ಉಂಟು ಇನ್ನು ಸಹ ಹೋಗ್ಲಿಕ್ಕೆ. ಹೋಗ್ತಾ ಹೋಗಿ ನಡ್ಕೊಂಡು ಹೋಗ್ತಿದ್ದೇವೆ. ಇಲ್ಲಿ ಮಳೆ ಎಲ್ಲ ಬರದ ಎಲ್ಲ ಕಾಡು ಗಿಡಗಳೆಲ್ಲ ಒಣಗಿದೆ, ಹುಲ್ಲುಗಳೆಲ್ಲ. ಸೊ ಅದೇ ಆಗ ಹೇಳಿದಾಗೆ ಅವ ರಕ್ಷಿತ್ ಹೇಳಿದ ನಮಗೆ, ಸ್ವಲ್ಪ ನಾಳೆ ಅಲ್ಲಿ ಸ್ವಲ್ಪ ಶಿವರಾತ್ರಿ ಅಂತ ಹೇಳಿ ಒಂದು ದೇವಸ್ಥಾನದ ಹತ್ರ ಸ್ವಲ್ಪ ಕ್ಲೀನ್ ಮಾಡಲಿಕ್ಕೆ ಉಂಟಂತೆ, ಸೊ ಬನ್ನಿ ಅಂತೇಳಿ. ಹಾಗೆ ನಾವಿಲ್ಲಿ ಹೋಗ್ತಾ ಇರೋದು. ನಮಗೆ ಆ ಕಡೆಯಿಂದ ದಾರಿ ಇತ್ತು, ಬಟ್ ಆ ಕಡೆಯಿಂದ ಯಾರು ಹೋಗ್ತಾರೆ, ಪೆಟ್ರೋಲು ಸಹ ತುಂಬಾ ಖಾಲಿ ಆಗ್ತದೆ. ನಡ್ಕೊಂಡು ಹೋಗುವಾಗ ಎರಡು ಒಳ್ಳೆಯದಲ್ಲ. ಸೊ ಪೆಟ್ರೋಲ್ ಉಳಿತದೆ, ನಮಗಿದು ಸಹ ಆಗ್ತದೆ. ಮತ್ತು ನಿಮಗಿದು ಕಾಣ್ತಿರ್ಬೋದಾ ಅಂತ ಗೊತ್ತಿಲ್ಲ, ಬಟ್ ಇಲ್ಲಿ ಒಂದು ಇದು ನೋಡಿ, ಇದು ಅವತ್ತು ಆನೆಗಳಿಗೋಸ್ಕರ, ಆನೆಗಳು ಈ ಕಡೆ ಬರದ ಹಾಗೆ ಒಂದು ಮಾಡಿದಂಥದ್ದು. ಇಲ್ಲಿ ಇದು 24 ಅವರ್ಸ್ ಕರೆಂಟಲ್ಲಿ ಇರ್ತದಂತೆ. ಇದು ಆ ಕಡೆ ಹೊಳೆ ತನಕ ಇದೆ, ಆ ಕಡೆ ಕಾಡಿಂದ ಸ್ಟಾರ್ಟ್ ಆದದ್ದು. ಇದು ಆನೆಗಳಿಗೋಸ್ಕರ ಮಾಡಿರುವಂಥದ್ದು. ಮತ್ತು ಗೈಸ್ ಇಲ್ಲಿ ನೋಡ್ಬೋದು, ಇದು ಆನೆಗಳು ಅಕಸ್ಮಾತ್ ಆ ಕಡೆಯಿಂದೆಲ್ಲಾರು ಬಂದರೆ ಈ ಕಡೆ ಬರ್ಬಾರ್ದು ಅಂತ ಒಂದು ಕೆಡ್ಡ ಥರ, ಅದಕ್ಕೆ ಇಲ್ಲಿ ಒಂದು ಪಾಲ ಸೇತುವೆ ಥರ ಅಂತ ಹೇಳ್ಬೋದು. ಬಟ್ ಇದರಲ್ಲಿ ಹೋಗ್ಲಿಕ್ಕೆ ಅಷ್ಟೇ ಹೆದರಿ ಆಗ್ತುಂಟು, ಯಾಕಂದರೆ ಇದ್ರ ಗಟ್ಟಿ ಇಲ್ಲ, ತುಂಬ ವರ್ಷ ಇದಾಗಿದ್ದು. ಎಸ್, ಪಾಸ್ ಆಯಿತು. ಇಲ್ಲಿ ಹೋಗ್ತಾ ಇದ್ದಾವೆ, ಇದು ಹೋಗ್ತಾ ಹೋಗ್ತಾ. ಬಟ್ ಎಂತ ಗೊತ್ತನ ಗಾಯ್ಸ್, ನಾವೀಗ ಆ ಕಡೆ ಎಲ್ಲಿ ವೀಡಿಯೋ ಮಾಡಿದ್ರು ಸಹ ಈ ಕಡೆ ಒಂದು ವೀಡಿಯೋ ಮಾಡುವಾಗ ಒಂದು ಖುಷಿಯೇ ಬೇರೆ, ಲೈಕ್ ಒಂದು ನ್ಯಾಚುರಲ್ ಫೀಲಿಂಗ್ ಥರ ಖುಷಿ ಆಗ್ತದೆ. ನೋಡ್ಬೋದು ಆ ಕಡೆ ಸಹ ತೋಟ, ಈ ಕಡೆ ಮನೆಗಳು, ಹಾಗೆ ಆ ಕಡೆ ಫುಲ್ ತೋಟನೇ ಗೈಸ್. ಅದೇ ನಾವು ಅವತ್ತೊಂದು ತೋರಿಸಿದ, ಅವತ್ತು ನಾವು ನೈಟ್ ವೀಡಿಯೋ ಮಾಡಿದ್ದವಲ್ಲ, ಇದು ಮೀನು ಹಿಡಿಯುವುದು ಅಂತ ಹೇಳಿ. ಸೊ ಅದು ಸಹ ಇಲ್ಲಿಂದಾಗೆ ಹೋಗಲಿಕ್ಕೆ ಆಗ್ತದೆ. ಸೊ ಈ ನನ್ನ ಪ್ರಕಾರ ಈ ನಾವು ಬಂದ ದಾರಿಲಿ ಆ ಕಡೆ ದಾರಿ ಉಂಟು, ನಾವು ಹೊಳೆ ದಾಟಿದ ಕಾರಣ ಹೊಳೆ ದಾಟದೆ ಲೈಕ್ ಬಂದ ದಾರಿಯಲ್ಲಿ ಸರ್ತ ಹಿಂದೆ ಹೋದರೆ ಇದು ಈ ದಾರಿ ಮಿತ್ತರಕಕ್ಕೆ ಎತ್ತುತ್ತದೆ. ಹಾಗೆಯೇ ಈ ಕಡೆ ಸರ್ತ ದಾರಿಗೆ ಹೋದರೆ ಇಲ್ಲಿ ಅಜ್ಜವಾರ ಮೇದಿನಡ್ಕ ಆ ಕಡೆಗೆ ಸೇರ್ತದೆ. ಸೊ ಇದು ಅದುವೇ ನಾವು ಅದು ನಮಗೆ ಫಸ್ಟ್ ವಿಡಿಯೋದಲ್ಲಿ ತೋರಿಸಿದ ಮಹೇಶಣ್ಣನ ಮನೆ ನೋಡ್ಬೋದು. ಸೊ ಹೋಗ್ತಾ ಇದ್ದಾವೆ.
ನೋಡ್ಬೋದು, ಇವನಿಗೆ ಇಲ್ಲಿ ಸಹ ಬಂದು ಸಹ ಫೋನೇ ಕರ್ನಾಟಕಮೆ ಹೌದಂತೆ. ಸೊ ನಿಮಗೆ ಕಾಣ್ತಿರ್ಬೋದು ಎತ್ತದ ಬಂದವು. ಸೊ ಇಲ್ಲಿ ಬೆಳಿಗ್ಗೆನೇ ಬರ್ತಾರೆ ಅಂತ ಹೇಳಿದರು, ಹಾಗೆ ಅವರು ಕ್ಲೀನ್ ಮಾಡಿಕೊಂಡೇ ಇದ್ದಾರೆ. ಇವಾಗ ಸಹ ಜನ ತುಂಬ ಇರೋ ಹಾಗೆ ಕಾಣ್ತಿದ್ದಾರೆ. ನಾವು ಅಷ್ಟು ಜನ ಇರಲಿಕ್ಕಿಲ್ಲ ಅಂತ ಹೇಳಿ ಬಂದದ್ದು, ಬಟ್ ಜನ ಇದ್ದಾರೆ. ಜನವ.
7 ಬಜೆ.
ಸೊ ಇಲ್ಲಿ ಹೇಳಿದಾಗೇ ಕೆಲಸ ಮಾಡಿಕೊಂಡಿದ್ದಾರೆ. ನೀವು ನೋಡ್ಬೋದು, ರಕ್ಷಿತ್ ಅವರಲ್ಲಿದ್ದಾರೆ. ನೋಡೋಣ, ನಮ್ಮ ವಿಡಿಯೋದಲ್ಲೆಲ್ಲ ನೋಡಿದವರು ಅರ್ಧಕ್ಕರ್ಧ ಇದ್ದಾರೆ ಇಲ್ಲಿ. ಸೊ ಎಲ್ಲರೂ ಕೆಲಸ ಮಾಡ್ತಿದ್ದಾರೆ. ಸೊ ನಾವು ಸುಮ್ಮನೆ ನಿಲ್ಲೋದು ಸರಿ ಅಲ್ಲವ? ಸೊ ನಾವು ಸಹ ಸ್ವಲ್ಪ ಕೆಲಸ ಮಾಡುವ. ನಿಮಗೆ ಅದರ ವೀಡಿಯೋ ಟೈಮ್ ಲ್ಯಾಪ್ಸಲ್ಲಿ ತೋರಿಸ್ತಾರೆ. ಸೊ ಸ್ವಲ್ಪ ಕೆಲಸ ನೋಡುವ, ಹೌದಲ್ಲ? ಸೊ ಅರ್ಧ ಕೆಲಸ ಆಯಿತು, ಎಲ್ಲರೂ ಸುಸ್ತಾಗ್ತುಂಟಲ್ಲಿ. ಬಟ್ ನೋಡ್ಬೋದು ಬಳಿ ಅರ್ಧ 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 ಈ ಥರ ಫುಲ್ ಕೆಲಸ ಎಲ್ಲ ಮಾಡಿ ಇಟ್ಟಿದ್ದಾರೆ ಅಲ್ಲಿ. ಇನ್ನು ಇದೆಷ್ಟು ಫುಲ್ ಕವರ್ ಮಾಡಲಿಕ್ಕೆ ಉಂಟು ಅಷ್ಟನ್ನೆಲ್ಲ ಇಲ್ಲಿ ಏನು. ಹಾಗೆ ಇಲ್ಲಿ ನೋಡ್ಬೋದು, ಇಲ್ಲಿ ದೇವಸ್ಥಾನದಲ್ಲಿ ಪೂಜೆ ಆಗ್ತಾ ಉಂಟು. ಹಾಗೆ.
ಸೊ ಗಾಯ್ಸ್, ಇಲ್ಲಿಗ ಅದೇ ಕೆಲಸ ಆಗ್ತುಂಟು. ವಾಪಸ್ ಸೊಪ್ಪೊಂದು ಒಂದು ಪೂಜೆ ಆಗೋ ಒಂದು ಲೈಕ್ ಒಂದು ಎಲ್ಲರಿಗೆ ಪ್ರಸಾದ ತೀರ್ಥಕ್ಕೋಸ್ಕರ ಒಂದು ಸ್ವಲ್ಪ ಕೆಲಸ ನಿಲ್ಲಿಸಿ ವಾಪಸ್ ಸ್ಟಾರ್ಟ್ ಮಾಡಿದ್ದಾರೆ ಕೆಲಸನ. ಸೊ ಇನ್ನು ನಾನು ನಿಮಗೆ ಒಂದು ಅರ್ಧ ಒಂದು ಒಂದು ಸ್ವಲ್ಪ ಕೆಲಸ ಆದ ಮೇಲೆ ನಾನು ನಿಮಗೆ ವೀಡಿಯೋಕ್ಕೆ ಸಿಗ್ತೇನೆ. ಸೊ ಅಂತಂದು ಹೇಳಿದರೆ ಅದೇ ಇಲ್ಲಿಗ ಇಷ್ಟು ನೋಡ್ತಿರ್ಬೋದು, ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಇಷ್ಟು ಕ್ಲೀನ್ ಆಗಿದೆ ಈಗ, ಇನ್ನೂ ಸ್ವಲ್ಪ ಕ್ಲೀನ್ ಉಂಟು. ಇದೆಲ್ಲ ಕ್ಲೀನ್ ಆದ ಮೇಲೆ ನಾನು ನಿಮಗೆ ಸಿಗ್ತೇನೆ. ಸೊ ನೋಡುವ ಲಾಸ್ಟಿಗೆ ಅಂತ ಯಾರು ಮಾತಾಡಲಿಕ್ಕೆಲ್ಲ ಆಗ್ತದೆ ನೋಡುವ, ಯಾಕೆ ಎಂತಕ್ಕೆ ಅಂತೇಳಿ ಜಾಸ್ತಿ ಇನ್ಫಾರ್ಮೇಷನ್ ಸಿಗ್ತದೆ ನೋಡುವ. ಸೊ ನೋಡುವ. ಸೊ ಗಾಯ್ಸ್, ಸ್ವಲ್ಪ ಕೆಲಸ ಆಯಿತು, ಸುಸ್ತಾಯ್ತು ಸ್ವಲ್ಪ. ಇಡೀ ಧೂಳು ಅದು ಫುಲ್ ದೇವಸ್ಥಾನದ ಫುಲ್ ಆವರಣ ಫುಲ್ ಕ್ಲೀನ್ ಮಾಡಲಿಕ್ಕೆ ಉಂಟು. ಇನ್ನು ಸ್ವಲ್ಪ ಬಾಕಿ ಉಂಟು.
ಅರ್ಧ ಆಗಿದೆ.
ಇನ್ನು ಹಾಂ ಸೊ ಅರ್ಧ ಆಯಿತು, ಇನ್ನು ಕಾಲು ಭಾಗ ಇದೆ. ಕಾಲು ಭಾಗ ಸ್ವಲ್ಪ ಉಂಟು ಇನ್ನು ಸಹ. ಸೊ ಜನ ತುಂಬ ಇದ್ದಾರೆ, ಹಾಗೆ ಖುಷಿ ಆಗ್ತದೆ ಕೆಲಸ ಮಾಡಲಿಕ್ಕೆ. ಹಾಗೆಯೇ ಇಲ್ಲಿ ನೋಡಬೇಕು ಬಚ್ಚಿದ್ದು ಅಲ್ಲಿ ನೋಡ್ಬೋದು, ಅಲ್ಲಿ ತಿಲಕಣ್ಣನ ಅಲ್ಲಿ ಕೂತ್ಕೊಂಡಿದ್ದಾನೆ. ಈಗ ಫುಲ್ಲು ಕೆಲಸ ಮಾಡಿ ಸಾಕಾಯ್ತು ಅವನಿಗೆ.
ಬಚ್ಚಿ.
ಇಲ್ಲಿ ಇವ ಫುಲ್ ಚಂಡಿ ಪಾಪ ಕೆಲಸ ಮಾಡಿ.
ಈಗ ಎಲ್ಲಿಗೋ ಹೋಗಿ ಬಂದದ್ದು, ಆಗ ಬಚ್ಚಿದ್ದ.
ಬಂತು ಅವರಿಗೆ.
ಹಾಗೆ ನೋಡ್ಬೋದು ಬಚ್ಚಿತು. ಇವರೆಲ್ಲ ಇಲ್ಲಿ ಕೂತ್ಕೊಂಡು ಬಾಕಿಯಾಗಿದ್ದಾರೆ. ಸೊ ಹೇಗಾಗ್ತದಿಲ್ಲ ಕಾರಣ ಕ್ಲೀನಿಂಗ್ ಮಾಡಲಿಕ್ಕೆ?
ಸುಸ್ತಾಯ್ತು. ದಾಯ್ತ ಪ್ರಯೋಜನ ಇಜ್ಜಿ ಫೋಟೋ ಅಲ್ಲಿ ಲೇಟ್ ಭೂತಪಟ್ಟಣಕ್ಕೆ ಬಣ್ಣ ಲೇಟ್ ಆಯ್ತು.
ಸೊ ಗಾಯ್ಸ್, ಈಗ ಅಲ್ಲಿ ದೇವಸ್ಥಾನದ ಒಳಗೆ ಅದು ಅರ್ಧ ಕ್ಲೀನ್ ಆಯಿತು, ಇನ್ನು ಸ್ವಲ್ಪ ಇರೋದು. ಅಂದರೆ ಈಗ ನೋಡ್ಬೋದು ಬಿಡಿ ಇಷ್ಟು. ಈಗ ಆಗ ಫುಲ್ ಇಲ್ಲಿ ಕಸ ಎಲ್ಲ ಇತ್ತು, ಈಗ ಇಷ್ಟು ಕ್ಲೀನ್ ಆಯಿತು. ನೀವು ಫುಲ್ ಸರೌಂಡಿಂಗ್ ತೋರಿಸ್ಬರ್ತೇನೆ. ಇದು ಗಣಪತಿ ಇತ್ತು, ಇದೆಲ್ಲ ಆಗ ಕ್ಲೀನ್ ಮಾಡಿದ್ದು. ಬಟ್ ಎಂತಂದು ಹೇಳಿದ್ರೆ ಕ್ಲೀನ್ ಮಾಡಿದಷ್ಟು ಮೇಲೆ ಬೇಸಿಗೆಗಾಲದ ಕಾರಣ ಫುಲ್ ಒಣಗಿದ ಮರಗಳ ಎಲೆಗಳೆಲ್ಲ ಬಂತು. ಸೊ ಇದೆಲ್ಲ ಇಷ್ಟು ಕ್ಲೀನ್ ಆಯಿತು, ಜಾಸ್ತಿ ಮಾಡಲಿಕ್ಕೆ ಹೋಗಲಿಲ್ಲ, ಒಂದು ಸರೌಂಡಿಂಗ್ ಏರಿಯಾದಷ್ಟೇ ಮಾಡಿಟ್ಟದ್ದು.
ಶ್ರೀ ಸದಾಶಿವ ಮಹಾಗಣಪತಿ ಕ್ಷೇತ್ರ thudiyadka. ಇಲ್ಲಿ thudiyadka ಪರಿಸರದ ಯುವಕರು ಹಾಗೂ ಕೇರ್ಪಳ ಪರಿಸರದ ಯುವಕರು ಸೇರಿ ಇವತ್ತೊಂದು ಶ್ರಮದಾನ ಮಾಡಿದ್ದೇವೆ. ಹಾಗೆ ಇಲ್ಲಿ ಸ್ವಚ್ಛತಾ ಕಾರ್ಯ ಮಾಡಿದೆ. ನಾಡಿದ್ದು ಶಿವರಾತ್ರಿ 26ರಂದು ಶಿವರಾತ್ರಿ ಪೂಜೆ ಇರುವುದರಿಂದ ನಾವಿಲ್ಲಿ ಸ್ವಚ್ಛತಾ ಕಾರ್ಯ ಮಾಡಿದ್ದೇವೆ.
26ರಂದು.
ಹಾಗಾಗಿ ಎಲ್ಲ ಸಹಕರಿಸಿದ ಎಲ್ರಿಗೂ ಧನ್ಯವಾದ ಹೇಳುತ್ತಾ ಮಾತನ್ನು ಮುಗಿಸ್ತಾ ಇದ್ದೇನೆ.
ಧನ್ಯವಾದಗಳು.
ಬೂರ್ಗಡವು.
ಬೋರ್ಗ.
ಸಾಕಿ ಒಂದು ಜಾಸ್ತಿ.
ಗೈಸ್, ನಾನು ಈಗ ಎಲ್ಲೇ ಕೊಡ್ತಿದ್ದೇನೆ.
ಬೇಕಾ?
ಒಳಗೆಲ್ಲ ಚಾಕು.
ಬೆಚ್ಚ ಬೆಚ್ಚ ಚಾ ಗಾಯ್ಸ್.
ಗದ್ದೆಗೆ ಚಾ ಬಂತಾರದ್ದೆ, ಚಾ ಬಂತಲ್ಲ.
ಸೊ ಕಾಣ್ತದ? Focus focus. So guys, ಇದು ಅದೇ ಎಲ್ಲ ಕೈಕಾಲು ಮುಖ ಎಲ್ಲ ತೊಳೆದಾಯ್ತು. ಈಗ ನಾವು ಇಲ್ಲಿ ಸ್ವಲ್ಪ ಚಹಾ ಕುಡಿಲಿಕ್ಕೆ ಹೋಗ್ತೇವೆ. ನೋಡ್ಬೋದು. ಈಗ ನಿಮಗೆ ನಾವು ಇಲ್ಲಿ ನೋಡಿ ಬರಲ್ಲ. ಸೊ ಈಗ ಚಹಾ ಕುಡಿದು ಮತ್ತೆ ಸಿಗ್ತಾನೆ. ಓಕೆ. ಸೊ ಗಾಯ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋದಲ್ಲಿ ನಾವು ಅದೇ, ನೀವು ಫುಲ್ ವಿಡಿಯೋ ನೋಡಿದ್ರೆ ಗೊತ್ತಾಗ್ತದೆ, ಲೈಕ್ ನಾವೊಂದು ದೇವಸ್ಥಾನದ ಆವರಣ ಫುಲ್ ಕ್ಲೀನ್ ಮಾಡಿ ಅದನ್ನು ಒಂದು ಎಲ್ಲರೊಟ್ಟಿಗೆ ಸೇರಿ ಒಂದು ಖುಷಿ ಆಯಿತು. ಹಾಗೆ ಮನಸ್ಸಿಗೆ ಸಹ ಒಂದು ಪಾಸಿಟಿವ್ ವೈಬು ಅಂತ, ಲೈಕ್ ಒಂದು ಎಲ್ಲರೊಟ್ಟಿಗೆ ಸೇರಿ ಒಂದು ಒಂದು ದೇವರ ಸಾನ್ನಿಧ್ಯವನ್ನು ಕ್ಲೀನ್ ಮಾಡೋ ಥರ ಒಂದು ಫೀಲಿಂಗ್. ಮತ್ತು ಅದೇ ಚಾ ಎಲ್ಲ ಇತ್ತು, ಚಾ ಎಲ್ಲ ಕುಡಿದು ಫುಲ್ ಎಂಜಾಯ್ ಆಯಿತು. ಇವತ್ತು ಡೇ ಮಾತ್ರ ಸ್ವಲ್ಪ ಎಂಜಾಯ್ ಆಯಿತು. ಹಾಗೆ ಒಂದು ಖುಷಿ ಸಹ ಆಯಿತು ಮನಸ್ಸಿಗೆ. ಈಗ ಅದೇ ನಾ ಈ ವಿಡಿಯೋದ ಬಗ್ಗೆ ನಿಮಗೆ ಒಂದು ವಿಡಿಯೋ ಮಾಡಿದ್ದೆ, ಈ ಚಾನಲಲ್ಲಿ ಇದೆ, ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತಾನೆ. ಸೊ ಹಾಗೆಯೇ ಮತ್ತು ನಮ್ಮ instagram page ಕೂಡ ಒಂದು ಇದೆ. ಸೊ ಅದರಲ್ಲಿ ನಾವು ಈ ಥರ ಫನ್ ಮೂಮೆಂಟ್ಸ್ ಇದ್ದರೆ ಅಂತಾರೆ ಈ ಥರ ಅಂತ ಇಲ್ಲೆಲ್ಲ ಇನ್ಸ್ಟಾಗ್ರಾಮ್ ಫೀಡಿಗೆ ಹಾಕಿರ್ತೇವೆ. ಅದರ instagram ಪೇಜಿದು ಸಹ ಲಿಂಕನ್ನು ಹಾಕಿರ್ತಾನೆ ಡಿಸ್ಕ್ರಿಪ್ಷನಲ್ಲಿ. ಮತ್ತು ಅಷ್ಟೇ, ಖುಷಿ ಆಯ್ತು ಇವತ್ತು ಮಾತ್ರ ಒಂದು ಎಲ್ಲರೊಟ್ಟಿಗೆ ಸೇರಿ ಕ್ಲೀನ್ ಮಾಡಿದ್ದು. ಹಾಗೇನೆ ಒಂದು ಒಂಥರ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಲೈಕ್ ಒಂಥರ ಫೀಲಿಂಗ್ ಅದು, ಅಂದರೆ ಬಚ್ಚತದೆ ಸಹ ಒಟ್ಟಿಗೆ ಖುಷಿ ಸಹ ಆಗ್ತದೆ ಸಹ, ಆ ಥರದ್ದು. ಸೊ ಹಾಗೇನೆ ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದಾನೆ. ಸೊ ಇನ್ನೊಂದು ವಿಡಿಯೋಗೋಸ್ಕರ ಕಾಯ್ತೀರಿ. ಅಲ್ಲಿವರೆಗೆ bye bye, stay safe, peace.